ಎಲ್ಲ ಗುರುಮಿಟ್ಕಲ್ ಮತಕ್ಷೇತ್ರದ ಆತ್ಮೀಯ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆತ್ಮೀಯ ಮಿತ್ರರೇ, ಸೆಪ್ಟೆಂಬರ್ ಎರಡರಂದು ಗುರುಮಿಟ್ಕಲ್ ಪಟ್ಟಣದಲ್ಲಿ ಪ್ರಜಾಸೌಧ ಅಡಿಗಲ್ಲು ಸಮಾರಂಭದಲ್ಲಿ ಒಂದು ಘಟನೆ ನಡೆಯಿತು, ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆ ಅಡಿಗಲ್ಲು ಸಮಾರಂಭದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧುಗಳು, ಜನಪ್ರಿಯ ನಾಯಕರು, ಹಿರಿಯ ರಾಜಕೀಯ ಮುತ್ಸದ್ದಿಗಳು, ಮಾಜಿ ಸಪ್ತಖಾತೆ ಸಚಿವರು, ದಾನ ವೀರ ಶೂರ ಕರ್ಣ ಅಂತ ಬಿರುದು ಹೊಂದಿರತಕ್ಕಂಥ ನಾಯಕರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಕೂಡ ಆಹ್ವಾನ ಇತ್ತು. ಅಂದು ಆ ಅಡಿಗಲ್ಲು ಸಮಾರಂಭ ದಿನದಂದು local M L A, Gurmitkal ಮತಕ್ಷೇತ್ರದ ಶಾಸಕರು ಶರಣಗೌಡ ಕಂದಕೂರವರು ಹನ್ನೊಂದು ಗಂಟೆಗೆ ಅಡಿಗಲ್ಲು ಸಮಾರಂಭ ಇತ್ತು. ಹೋದರು ಅವರು ಹನ್ನೊಂದು ಗಂಟೆಗೆ ಸರಿಯಾದ ವೇಳೆಗೆ. ಒಂದು ಐದತ್ತು ನಿಮಿಷ ಹೆಚ್ಚು ಕಡಿಮೆ ಬಾಬುರವ್ರನ್ನು ಆನ್ the way ಇದ್ದರು. ತಹಸೀಲ್ದಾರ್ ಸಾಹೇಬರು, ಸರ್ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ, ಒಂದು ಐದು ನಿಮಿಷ ವೇಟ್ ಮಾಡೋಣ. ಇವರಿಗೆ ಅಧಿಕಾರದ ದರ್ಪ, ಅಹಂಕಾರದ ನಾಯಕರು, ಅದರಲ್ಲಿ ಸುಳ್ಳಿನ ನಾಯಕರು ಏನಂತಾರೆ ಗೊತ್ತಾ? ಏಯ್, ಅವನ ಎಮ್ ಎಲ್ ಎನ ನಾನು ಎಮ್ ಎಲ್ ಎನ, ಏಕವಚನದಲ್ಲಿ ಒಂದು ಹಿರಿಯ ರಾಜಕೀಯ ಮುತ್ಸದ್ದಿ ನಾಯಕರಿಗೆ, ಅದೇ ಒ ಬಿ ಸಿ ನಾಯಕರಿಗೆ ಏಕವಚನದಲ್ಲಿ ಅಧಿಕಾರಿಗಳಿಗೆ ದಬಾಸದು, ಅಧಿಕಾರಿಗಳ ಮೇಲೆ ದರ್ಪ. ಏಯ್, ಅವನ ಎಮ್ ಎಲ್ ಎನ ನಾನು ಎಮ್ ಎಲ್ ಎನ. ಪಾಪ ಅಧಿಕಾರಿಗಳೇನು ಮಾಡ್ತಾರೆ? ಸಿಟ್ಟಿಂಗ್ ಎಮ್ ಎಲ್ ಎ ಇದ್ರಿ ಮಾಡ್ಕೋರಿ. ಅಡಿಗಲ್ಲು ಮಾಡಿಸಿ ವೇದಿಕೆಗೆ ಹೋದ ನಂತರ ಆವಾಗ ಬಾಬುರಾವ್ ಚಿಂಚನಸೂರವರು ಬರ್ತಾರೆ. ಮತ್ತು ಅವರ ಫಾಲೋವರ್ಗಳಿಗೆ ಹಚ್ಚಿಡಿದ ಕಡೆ ಬೆಂಕಿ. ಇವ್ರು ಏನದ ಮ್ಯಾಚ್ ಬಾಕ್ಸ್ ಬೇಕೇ ಆಗಿಲ್ಲ ಇವ್ರಿಗೆ, ಬೆಂಕಿ ಹತ್ತಾನೆ ಇರ್ತಾರೆ. ಬಾಬುರಾವ್ ವೇದಿಕೆ ಮೇಲೆ ಬರುತ್ತಿದ್ದಂತೆಯೇ ಘೋಷಣೆಗಳು. ಈಗ ಸಹಜವಾಗಿ ನಾಯಕರಿಗೆ ಅವ್ರ ಬೆಂಬಲಿಗೆ ಇರ್ತಾರೆ, ಇವ್ರ ಬೆಂಬಲಿಗೆ ಇರ್ತಾರೆ, ಘೋಷಣೆಗಳು ಕೂಗಲಿ, ಅದು ಬೇರೆ ಪ್ರಶ್ನೆ. ವೇದಿಕೆ ಮೇಲೆ ಬಂದ ನಂತರ ಇವರೆಲ್ಲ ಗಲಾಟೆಗಳನ್ನು ನೋಡಿಕೊಂಡು ಅದನ್ನು ಮೈಕ್ ತಗೊಂಡು ಎಲ್ಲರಿಗೆ ಮನವೊಲಿಸಿ ಸೈಲೆಂಟ್ ಮಾಡಿ, ಯಾರು ಶಾಸಕರು. ಅವಾಗ ಏನಂತಾರೆ, ಜಸ್ಟ್ ಒಂದು ಹಾಫ್ ಆನ್ ಅವರ್ದಲ್ಲಿ ಚೇಂಜ್, ಇದು ಉಸರ್ವಿಲ್ಲಿ ನಡೀತದೆ ನೋಡು ಚೇಂಜ್, ರಂಗ ರಂಗುಲ ಬಿಲ್ಡಿಂಗ್ ರಾಯಿಕೆಂತ ರಂಗಕ್ಕೆಂತ ಹಂಗ.
ಅವಾಗ ಮೈಕ್ ತಗೊಂಡು ಬಾಬುರಾವ್ ಚಿಂಚನಸೂರ್ ಸಾಹೇಬರು ಹಿರಿಯರು, ನಮ್ಮ ತಂದೆ ಸಮಾನರು, ಅವ್ರಿಗೆ ಮರ್ಯಾದೆ ಹೋದರೆ ನಮ್ಮ ತಂದೆ ಮರ್ಯಾದೆ ಹೋದ ಹಾಗೆ ಅಂತ ಮೆತ್ತಗೆ ಮಾತನಾಡಿ. ಯಾಕಂತಂದರೆ ಮುಂದೆ ಕುಂತವರೆಲ್ಲ ಕುರಿಗಳು ಅನ್ಕೋತಾರಲ್ಲ, ಜನರಿಗೆ ಒಪ್ಪಬೇಕಲ್ಲ, ಏನಪ್ಪ ನಮ್ಮ ಎಮ್ ಎಲ್ ಎ ಭಾಳ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದೆ ಅಂಥೇಳಿ. ಇವ್ರ ಸಹಾಯ ನನಗೆ ಬೇಕು, ಸರ್ಕಾರ ಅವ್ರದ್ದಿದೆ, ಅವರಿಂದ ಸಹಾಯ ಬೇಕು, ನಾವು ಅಭಿವೃದ್ಧಿ ಪರ ಕೆಲಸ ಮಾಡೋಣ, ರಾಜಕೀಯ ಮಾಡೋದು ಬೇಡ. ನಾನು ಮಾಡೋದು ಕೇವಲ ಹದಿನೈದು ದಿವಸ ರಾಜಕೀಯ. ಎಸ್, ಶರಣಗೌಡ ಕಂದಕೂರು ಶಾಸಕರೇ, ತಾವು ಹದಿನೈದು ದಿವಸನೇ ರಾಜಕೀಯ ಮಾಡ್ತೀರಿ. ಯಾವ ಥರ ಮಾಡ್ತೀರಿ? ದುಡ್ಡಿನ ಅಹಂಕಾರದಿಂದ. ತಾವು ಮೊನ್ನೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಗೆದ್ದಿರಲ್ಲ, ಜನರ ಪ್ರೇಮ ಪ್ರೀತಿ ವಿಶ್ವಾಸದಿಂದ ಗೆದ್ದಿಲ್ಲ, ಹಣದ ಬಲದಿಂದ. ಎರಡೇ ದಿವಸ ಎಲೆಕ್ಷನ್ ಇದೆ ಅಂದಾಗ ತಾವು ಎಲ್ಲರನ್ನು ಖರೀದಿ ಮಾಡಿ, ಫ್ಯಾಮ್ಲಿ ಪ್ಯಾಕ್ ಮಾಡಿ, ಒಬ್ಬೊಬ್ಬರಿಗೆ ಬಂಗಾರ ಉಂಗುರಗಳನ್ನು ಕೊಟ್ಟು ಗೆದ್ದಿರ್ತಕ್ಕಂಥ ನಾಯಕರು. ಒಂದು ಮಾತು ಹೇಳ್ತಾರೆ ಬಾಬುರಾವ್ ಚಿಂಚನಸೂರ್ ಅವ್ರ ಗುಣ ಹೆಂಗೆ ಗೊತ್ತಾ? ಆಸ್ತಿ ದೊಡ್ಡದಲ್ಲ, ಅಂತಸ್ತು ದೊಡ್ಡದಲ್ಲ, ಹಣ ದೊಡ್ಡದಲ್ಲ, ಅಧಿಕಾರ ದೊಡ್ಡದಲ್ಲ, ಗುಣ ದೊಡ್ಡದು. ಹಂಗ ಬಾಬುರಾವ್ ಚಿಂಚನಸೂರ್ ಸಾಹೇಬ್ರು, ನಿಮ್ಮದು ಹಣ ದೊಡ್ಡದು, ನಂದು ಆಸ್ತಿ ದೊಡ್ಡದು. ಹಣದ ದರ್ಪದ ಮೇಲೆ ಗೆದ್ದಿರ್ತಕ್ಕಂಥ ಶಾಸಕರು ತಾವು. ಮಾನ್ಯ ಶಾಸಕರೇ, ತಮಗೆ ಪ್ರೇಮ ಪ್ರೀತಿ ವಿಶ್ವಾಸದಿಂದ ಜನ ಮತ ಹಾಕಿಲ್ಲ, ಎಲ್ಲರನ್ನು ಹಣದಿಂದ ಖರೀದಿ ಮಾಡಿದ್ರಿ, ಒಬ್ಬೊಬ್ಬರಿಗೆ ಮಿತಿ ಮೀರಿ ಹಣ ಕೊಟ್ಟಿದ್ರಿ. ಆ ಹಣದಿಂದ ಗೆದ್ದಿರ್ತಕ್ಕಂಥ ಸಾಯ ಶಾಸಕರು ಗೆದ್ದು ಎರಡು ಮೂರು ವರ್ಷ ಆಯಿತು, ಏನು ಅಭಿವೃದ್ಧಿ ಮಾಡಿದ್ರಿ? ಅದೇ ಹಳೆಯ ನಿಮ್ಮ ತಂದೆಯ ಕಾಲದಲ್ಲಿರ್ತಕ್ಕಂಥ ಕೆಲಸಗಳು ಈಗ ಮುಂದೆ ಬಂದು ಅದನ್ನೇ ಅಡಿಗಲ್ಲುಗಳು, ಉದ್ಘಾಟನೆಗಳು, ಈಗ ಹೊಸದಾಗಿ ಏನು ಮಾಡ್ತಾಯಿದ್ರಿ? ಒಂದು ವಿಷಯ ನಾನು ಶಾಸಕರಿಗೆ ಕೇಳ ಬಯಸ್ತೀನಿ, ಅಭಿವೃದ್ಧಿ ಪರ ಕೆಲಸ ಮಾಡ್ತೀನಿ ಅಂತ ಅಂತಿರಲ್ಲ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ತಮ್ಮ ತಂದೆಯವರು ಶಾಸಕರಾದರು. ಹತ್ತೊಂಬತ್ತರಲ್ಲಿ ಜನವರಿ ಇಪ್ಪತ್ತೊಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಕಂದಕೂರದಲ್ಲಿ ಬಹಳ ವಿಜೃಂಭಣೆಯನ್ನು ಮಾಡಿದಿರಿ. ಅಲ್ಲಿ ಒಂದು ಮಾತು ಹೇಳಿದ್ರೆ ನೆನಪಿದೆಯಾ ಶಾಸಕರೇ? ಈ ಸರ ಇಲ್ಲಿ ಇಷ್ಟು ವಿಜೃಂಭಣೆಯಿಂದ ಮಾಡಿದ್ರಲ್ಲ ಅಂಬಿಗರ ಚೌಡಯ್ಯ ಜಯಂತಿ, ಮುಂದಿನ ವರ್ಷ ಎರಡು ಸಾವಿರ ಇಪ್ಪತ್ತರಲ್ಲಿ ಗುರ್ಮಿಟ್ಕಲ್ ಪಟ್ಟಣದಲ್ಲಿ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬಿಗರ ಚೌಡಯ್ಯ ಮೂರ್ತಿ ಕೂರಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ರಿ. ಎಲ್ಲಿದೆ ಮಾತು ತಮ್ಮದ ನಾಯಕರೇ? ಅದಕ್ಕೆ ನಿಮಗೆ ಸುಳ್ಳಿನ ನಾಯಕರು ಅಂತ ಹೇಳ್ತೀವಿ. ಮತ್ತಿನ್ನೊಂದು, ಪ್ರಚಾರಕ್ಕೆ ಬಂದಾಗ ಗುರ್ಮಿಟ್ಕಲ್ ಪಟ್ಟಣದ ವಾರ್ಡ್ ನಂಬರ್ ಮೂರರಲ್ಲಿ ಸಂಸದರ ಬಜೆಟ್ನಲ್ಲಿ, ಖರ್ಗೆ ಸಾಹೇಬರ ಬಜೆಟ್ನಲ್ಲಿ ನಾನು ಕೆಲಸ ಹಾಕ್ಕೊಂಡು ಶ್ರೀ ನಾಗವಿ ಯಲ್ಲಮ್ಮನ ಹೆಸರಿನ ಮೇಲೆ ಚಿತ್ತಾಪುರ್ ಒಂದು ನಾಗವಿ ಯಲ್ಲಮ್ಮನ ಹೆಸರಿನ ಮೇಲೆ ಭವನ ಕಟ್ತಾ ಇದ್ದೀವಲ್ಲ, ಅದು ಅರ್ಧಕ್ಕೆ ನಿಂತಿದೆ. ಅಲ್ಲಿರ್ತಕ್ಕಂಥ ಜನರು ತಮಗೆ ಸಾರ್ ಇದನ್ನು ಅರ್ಧಕ್ಕೆ ನಿಂತಿದೆ, ಇದನ್ನು ಇನ್ನೊಂದು ಐದು ಹತ್ತು ಲಕ್ಷ ಹಾಕಿದರೆ ಕಂಪ್ಲೀಟ್ ಆಗ್ತದ, ಮಾಡಿಕೊಡ್ರಿ ಅಂದರೆ ತಾವು ನನಗೆ ಗೆಲ್ಸಿರಿ, ನಾ ಮಾಡಿಕೊಡ್ತೀನಿ ಅಂತಂತೆ. ಸರಿ ಸರ್ ಅಂತಂದರು. ಗೆದ್ದಿರಿ ತಾವು. ಗೆದ್ದು ಮತ್ತೆ ಎರಡು ವರ್ಷ ಎರಡೂವರೆ ವರ್ಷ ಆಯಿತು. ಅದನ್ನು ನಾಗವಿ ಯಲ್ಲಮ್ಮ ಭವನ ಮಾಡಿದ್ರೇನ್ರಿ ಶಾಸಕರೇ? ಮತ್ತು ತಾವು ಹೇಳಿದರೆ ಮಾತಾ ಮಾಣಿಕೇಶ್ವರನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಮೈಲಾಪುರ್ ಮಲ್ಲಣ್ಣನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಯಾಕೆ ದೇವ್ರ ಹೆಸರ ಮೇಲೆ ಪ್ರಮಾಣ ಮಾಡ್ತೀರಿ ಶಾಸಕರೇ? ತಾವು ಅಭಿವೃದ್ಧಿ ಮಾಡ್ತೀನಿ ಅಭಿವೃದ್ಧಿ ಮಾಡ್ತೀನಿ ಕೊಟ್ಟ ಮಾತನ್ನು ಮೊದಲು ತಾವು ಮಾಡಿರಿ, ಆಮೇಲೆ ಅಭಿವೃದ್ಧಿ ಮಾಡಿರಿ. ಈಗ ತಾವು ಏಕವಚನದಲ್ಲಿ ಬಾಬುರಾವ್ ಚಿಂಚನಸೂರ್ ಸಾಹೇಬರಿಗೆ ಅವಹೇಳನಕಾರಿ ಅವನು ಅಂತ ಅಂದಿರಲ್ಲ, ತಮ್ಮ ವಿರುದ್ಧ ನಾಳೆ ಸೋಮವಾರ ಹದಿನೈದನೇ ತಾರೀಕು ಮುಂಜಾನೆ ಹನ್ನೊಂದು ಗಂಟೆಗೆ ಎಲ್ಲ ಆತ್ಮೀಯ ಮಿತ್ರರೇ, ಸಿವಿನೀರು ಬಾಯಿ ಹತ್ತಿರದಿಂದ ಬಸವೇಶ್ವರ ವೃತ್ತದವರೆಗೆ, ಓಲ್ಡ್ ತಹಸೀಲ್ ಆಫೀಸ್ವರೆಗೆ ಗುರ್ಮಿಟ್ಕಲ್ ಅಹಂಕಾರದ ಶಾಸಕರ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಈ ಮೆರವಣಿಗೆಗೆ ಇಡೀ ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಎಲ್ಲ ವಿವಿಧ ಹುದ್ದೆಗಳ ಅಧ್ಯಕ್ಷರುಗಳು, ನಾಮನಿರ್ದೇಶಿತ ಸದಸ್ಯರುಗಳು, ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರ ಅಭಿಮಾನಿಗಳು, ಯುವ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್.